ಎಲ್ಲ ಒಳಗಿದ್ದು ಬಿಡಬೇಡ್ರಿ ಅನ್ನೋದು ಒಂದು ಅಪೇಕ್ಷೆ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಸಿರ್ಸಿಯಲ್ಲಿ ಸಿದ್ದಾಪುರ ಉಳಿಬೇಕು ಅಂತ ಭಾವನೆ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ. ಈ ಮಧ್ಯದಲ್ಲಿ ನಾನು ಗೋಪಾಲಕೃಷ್ಣ ಬೇಳೂರವರು ಏನು ಸಿದ್ದಾಪುರವನ್ನು ಸಾಗರ ಜಿಲ್ಲೆಗೆ ಸೇರಿಸಬೇಕು ಅಂತ ಹೇಳಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದಾರಲ್ಲ, ಅದನ್ನು ನಾನು ಅತ್ಯುಗ್ರವಾಗಿ ಖಂಡಿಸ್ತೇನೆ. ಯಾಕಂತ ಹೇಳಿದ್ರೆ ಗೋಪಾಲಕೃಷ್ಣ ಬೇಳೂರವರು ಏನಾದರೂ ಸಿದ್ದಾಪುರವನ್ನು ಸಾಗರಕ್ಕೆ ಸೇರಿಸ್ತಾರೆ, ಸಾಗರವನ್ನು ಜಿಲ್ಲೆ ಮಾಡ್ತಾರೆ ಅಂತಾದರೆ.
ಸಾಗರ ಜಿಲ್ಲೆಗೆ ಸೇರಿಸಬೇಕು ಅನ್ನೋ ಅಭಿಪ್ರಾಯವನ್ನು ಅವತ್ತು ಸೇರಿದಂಥ ಬಹುತೇಕ ಎ- ಎಲ್ಲರೂ ಹೇಳಿದ್ರು. ಅವತ್ತು ಸೇರಿದಂಥ ಬಹುತೇಕರು ಅವೈಜ್ಞಾನಿಕ ಬಾಲಿಶವಾದಂತಹ ಸಿದ್ದಾಪುರವನ್ನು ಸಾಗರಕ್ಕೆ ಸೇರಿಸಬೇಕು ಅಂತ ಹೇಳಿಕೆಯಲ್ಲಿ ಆ ರೀತಿ ಅವರು ಅವರು ಲೀಡ್ ಹಾಕೋಕ್ಕೋಸ್ಕರ ಆ ಆ ರೀತಿ ಹೋರಾಟ ಮಾಡೋ ಬದಲು ಅವರಿಗೆ ಸರ್ಕಾರದ ಮೇಲೆ, ಇಲ್ಲಿಯ ಜನಪ್ರತಿನಿಧಿಗಳ ಮೇಲೆ ಏನಾದರೂ ಅಸಮಾಧಾನ ಇದ್ರೆ ಅದು ಅದ್ರ ಪರವಾಗಿ ಜನಾಭಿಪ್ರಾಯವನ್ನು ಮೂಡಿಸಲಿ, ಆ ರೀತಿಯ ಹೋರಾಟವನ್ನು ಮಾಡಲಿ. ಶಾಸಕರು ಜನರಿಗೆ ಸ್ಪಂದಿಸುವಂತ ಆಗಲಿ, ಹಾಗೆ ಜನರಿಗೆ ಕಷ್ಟಗಳಿಗೆ ಶಾಸಕರು ಸ್ಪಂದಿಸಲಿ. ಇಲ್ಲಿಯ ರೈತರಿಗೆ, ಅತಿಕ್ರಮದಾರರಿಗೆ ತೊಂದರೆ ಆಗ್ತಿದೆ, ಆದ್ರೆ ಆ ತೊಂದರೆಗೆ ಶಾಸಕರು ಸ್ಪಂದಿಸಲಿ, ಸರ್ಕಾರ ಸ್ಪಂದಿಸಲಿ ಅನ್ನೋ ರೀತಿಯ ಜನಾಭಿಪ್ರಾಯವನ್ನ ಆ ಹೋರಾಟಗಾರರು ಮೂಡಿಸಲಿ. ಅದನ್ನು ಬಿಟ್ಟು ಜನರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡೋ ರೀತಿಯಲ್ಲಿ ಇಲ್ಲಿ ಸಿದ್ದಾಪುರವನ್ನ ಸಾಗರಕ್ಕೆ ಸೇರಿಸ್ತೀವಿ, ಅಲ್ಲಿ ಅಲ್ಲಿ ಬಂದಂತ ಎಲ್ಲ ಹೋರಾಟಗಾರರಿಗೆ ಎಲ್ಲರಿಗೂ ಗೊತ್ತು ಸಿದ್ದಾಪುರವನ್ನ ಸಾಗರಕ್ಕೆ ಸೇರ್ಸಕ್ಕೆ ಸಾಧ್ಯ ಇಲ್ಲ, ಇದು ಅವೈಜ್ಞಾನಿಕ ಬಾಲಿಶ ಅಂತೇಳಿ. ಆದ್ರೆ ತಾವು ಲೀಡ್ ಹಾಕೋಸ್ಕರ ಇಲ್ಲಿಯ ಶಾಸಕರ ಮೇಲೆ ಇರೋ ಅಸಮಾಧಾನವನ್ನ ಬೇರೆ ರೀತಿಯಲ್ಲಿ ಮೂಡ್ಸಕ್ಕೋಸ್ಕರ ಈ ರೀತಿಯ ಹೋರಾಟಕ್ಕೆ ಕೈ ಹಾಕಿದ್ದಾರೆ. ಆದ್ರೆ ವಾಸ್ತವವಾಗಿ ಏನಿದೆ ಆ ರೀತಿಯ ಹೋರಾಟವನ್ನು ಮಾಡಲಿ. ಶಾಸಕರ ಮೇಲೋ ಸರ್ಕಾರದ ಮೇಲೋ ಏನಾದರೂ ಅಸಮಾಧಾನ ಇದ್ರೆ ಅದನ್ನು ವ್ಯಕ್ತ.
ಇದ್ದೀವಿ. ಇವತ್ತು ನಮ್ಮ ಶೈಕ್ಷಣಿಕ ಜಿಲ್ಲೆ ಆಗಿದೆ ಶಿರಸಿ. ಇವತ್ತು ಜಿಲ್ಲಾ ಕೇಂದ್ರವಾದರೆ ನಮ್ಮ ಸಿದ್ದಾಪುರ ಅಭಿವೃದ್ಧಿ ಸಾಗ್ತದೆ. ಮತ್ತೆ ಇವತ್ತು ಅರಣ್ಯ, ಇವತ್ತು ಫಾರೆಸ್ಟ್ ನಮ್ಮ ರೈತರಿಗೆ ಸಾಕಷ್ಟು ಸಮಸ್ಯೆ ಇದೆ. ತಾವೆಲ್ಲ ಹಿರಿಯರಿದ್ರೆ ಗಮನ ಇದ್ರೆ, ಹಿರಿಯರೆಲ್ಲ ಸೇರಿದ್ರಿ. ಇವತ್ತು ಸಾಕಷ್ಟು ಸ- ಸಂಖ್ಯೆಯಲ್ಲಿ ಇದ್ದೀರಿ. ಇವತ್ತು ಅರಣ್ಯ ಸಮ ಅರಣ್ಯದಿಂದ ಇವತ್ತು ಏನು ಅತಿಕ್ರಮಣ ಸಮಸ್ಯೆ ಸಾಕಷ್ಟು ಇದೆ ನಮ್ಮ ಸಿದ್ದಾಪುರದಾಗೆ..